Hi dears, welcome back to Manasadri Kannada vlog. ನಾನಿವತ್ತು ಸಂಡೇ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತ ಆಚೆ ಹೋಗ್ತಾ ಇದ್ದೀವಿ ಬೆಳಗ್ಗೆನೆ. ಎಲ್ಲಿಗೆ ಅಂತ ಅನ್ಕೊತಿದ್ದೀರಾ? ಸಂಡೇ ಅಂದರೆ ಸ್ವಲ್ಪ ಲೇಜಿ ಡೇ ಅಂತಲೇ ಹೇಳ್ಬೋದು.
ಪಾಪ, ನನಗೆ ಬೆಣ್ಣೆ ದೋಸೆ.
ಮನೇಲಿ ಟಿಫನ್ ಮಾಡಲಿಲ್ಲ, ಆಚೆನೇ ಹೋಗ್ತಾ ಇದ್ದೀವಿ, ತಿನ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಮನೇಲೇ ಮಾಡೋ ಪ್ಲ್ಯಾನ್ ಇತ್ತು. ನಾನು ಉಪ್ಪಿಟ್ಟು ಮಾಡೋಣ, ಜಾಸ್ತಿ ದಿವಸ ಆಯಿತು ಉಪ್ಪಿಟ್ಟು ತಿನ್ನಬೇಕು ಅನ್ನಿಸ್ತಿತ್ತು. ಸೊ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದೆ. ಉಪ್ಪಿಟ್ಟು ಅಂತ ಅಂತಿದ್ದಂಗೆ ಬೇಡ ಬೇಡ ಆಚೆ ಹೋಗಿ ತಿನ್ಕೊಂಡು ಬರೋಣ ಅಂತ ಹೇಳಿದ್ರು ಹಸ್ಬೆಂಡು. ಅವ್ರಿಗೂ ಕೂಡ ಸ್ವಲ್ಪ ಉಪ್ಪಿಟ್ಟಂದರೆ ದೂರನೇ, ಸೊ ಹಂಗಾಗಿ ಆಚೆನೇ ಹೋಗಿದ್ದೀವಿ. ದೋಸೆ ಮತ್ತು ರೈಸ್ ಬಾತ್ ತೊಗೊಂಡಿದ್ವು. ರೈಸ್ ಬಾತ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ದೋಸೆ ಪರವಾಗಿಲ್ಲ, ಚೆನ್ನಾಗಿತ್ತು, ಸಾಫ್ಟಾಗಿತ್ತು. ಟಿಫನ್ ತಿನ್ಕೊಂಡು ದಿನಸಿ ಅಂಗಡಿಗೆ ಹೋಗಿದ್ವು. ಕಡಲೆಕಾಳು ಇರಲಿಲ್ಲ ಮನೆಯಲ್ಲಿ. ಇವತ್ತು ಚಿಕನ್ ಸಾಂಬಾರಿಗೆ ಕಡಲೆಕಾಳು ಹಾಕಿ ಮಾಡ್ತಿದ್ದಾರೆ, ಸೊ ಹಂಗಾಗಿ ತೊಗೊಳಕ್ಕೆ ಹೋಗಿದ್ವು. ನಾವು ಯಾವಾಗಲೂ ಇದೊಂದೇ ಕಡೆ ಚಿಕನ್ ತೊಗೊಳ್ಳೋದು. ತುಂಬ ನಿಧಾನ ಕ್ಲೀನ್ ಮಾಡ್ತಾರೆ, ಬಟ್ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ಸೊ ಅಲ್ಲೇ ಹೋಗ್ತೀವಿ ನಾವು ಯಾವಾಗ್ಲೂ.
ನಾನು ಡ್ಯಾನ್ಸ್
ಚಿಕನ್ ಸೆಂಟರಲ್ಲಿ ಯಾವಾಗಲೂ ಎರಡು ಕ್ಯಾಟ್ ಇರುತ್ತೆ, ಇವತ್ತು ಒಂದೇ ಇತ್ತು. ಅಲ್ಲಿ ಹೋದರೆ ಸಾಕು, ಅವರು ಆಟ ಆಡಿಸ್ತಾರೆ ಕ್ಯಾಟ್ನ. ಸೊ ನೋಡಿಕೊಂಡು ಕೂತಿದ್ರು. ಸಂಡೇ ಬಂತು ಅಂದರೆ ಅವ್ರಿಗೆ ಬಿಸಿಲಿರಲಿ ಇಲ್ಲದೇ ಇರಲಿ ಐಸ್ ಕ್ರೀಮ್ ಅಂತೂ ಬೇಕು. ಇವತ್ತು ಅಷ್ಟು ಬಿಸಿಲು ಇರಲಿಲ್ಲ, ಒಂಥರ ಮೋಡ ಮೋಡ ಥರ ಆಗಿತ್ತು. ಹಂಗೂ ಐಸ್ ಕ್ರೀಮ್ ಕೊಡ್ಸೋವರೆಗೂ ಬಿಟ್ಟಿಲ್ಲ. ನಾನು ಮನೆಗೆ ಬಂದೆ, ಸೊ ಅವರು ಐಸ್ ಕ್ರೀಮ್ ತೊಗೊಳಕ್ಕೆ ಅಂತೇಳಿ ಹೋಗಿದ್ರು. ನಂಗೊಂದು ಬಿಟ್ಟು ಕೊಡ್ತೀಯಾ? ಬೇಡ, ನಾನು ತಿನ್ನಲ್ಲ ಐಸ್ ಕ್ರೀಮ್, ತಿನ್ನಲ್ಲ ನಾನು ಐಸ್ ಕ್ರೀಮ್ ತಿನ್ನಲ್ಲ.
ತರಕೊಂಡು
ಮಾನ್ವಿತಾ ಎತ್ಕೊತಾಳೆ ಅಂತ ಹೇಳ್ಬಿಟ್ಟು ಅವನಿಗೆ ಅಂತ ಏನು ತೊಗೊಂಡಿರ್ತಾನೋ ಅದನ್ನು ಅವನು ಫಸ್ಟೇ ಎತ್ಕೊಂಡು ಬಿಡ್ತಾನೆ. ಆ ಕಡೆ ವಿಂಡೋ ಒಂದಿದೆ, ಈ ಕಡೆ ಒಂದು ಈ ಕಡೆ ಕೂಡ ಒಂದು ವಿಂಡೋ ಇದೆ. ಎರಡಕ್ಕೂ ಸೇರಿಸಿ ಸೀರೆ ಕಟ್ಟಿ ಬಿಟ್ಟಿದ್ದೀನಿ, ಇಬ್ಬರು ಆಟ ಆಡ್ಕೊತಿರ್ತಾರೆ.
ಒಂದಲ್ಲ ನಿನ್ನ ನಕ್ಷತ್ರವನ್ನು ಮಾಲೀಕ ನಿನ್ನ.
ನಾವು ಸ್ಟೇಜ್ ಮೇಲೆ ಮಾತಾಡಕ್ಕೂ ಫಸ್ಟ್ ಸೆಕೆಂಡ್ ಟೈಮ್ ನನ್ನ ಮುಂದಿದ್ದರ ಆಗ್ತಿತ್ತಲ್ಲ, ಅವಾಗ ನನ್ನ ಹಾರ್ಟ್ ಬೀಟ್ ಜಾಸ್ತಿ ಆಯ್ತು, ಹೆಂಗಪ್ಪ ಹೇಳೋದು ಅಂತ.
ಹ್ಞೂ ನಮ್ಮ ಮನೆಯವರು ಇವತ್ತು ಸ್ಪೆಷಲ್ ಆಗಿ ಫಾರಂ ಕೋಳಿಲಿ ಬಸರ್ ಮಾಡ್ತಾವ್ರೆ, ಕಡಲೆಕಾಳು ಹಾಕಿ. ನೀವು ಯಾರಾದರೂ ಕಡಲೆಕಾಳು ಹಾಕಿ ಸಾಂಬಾರು, ಚಿಕನ್ ಸಾಂಬಾರು ಮಾಡೋರಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಮಾಡ್ತೀರಾ ನೀವು ಅಂತ. ನಮ್ಮ ಮನೆಯವರು ಚಿಕನ್ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾರೆ.
ಯಾಕೆ
ನಾನೇನಾದರೂ ಕಿಚನಲ್ಲಿ ಇದ್ರೆ ನನ್ನ ಮಕ್ಕಳು ಬರೋಕೆ ಅಡುಗೆ ಮನೆಗೆ ಹೆದರ್ತಾರೆ. ನಮ್ಮ ಮನೆಯವ್ರು ಬಂದರೆ ನೋಡಿ ಕಿಚನ್ ಫುಲ್ ಅವ್ರದ್ದೇನೆ. ಆನಿಯನ್ ಕಟ್ ಮಾಡ್ತಿರೋದು ಅವರೇ, ಟೊಮೊಟೊ ಕಟ್ ಮಾಡ್ಕೊಟ್ಟಿರೋದು ಅವರೇನೆ.
ನಾನು
ಅದ
ಅವ್ವ
ಯಾ ಮಾಡ್ತಿದ್ದವ?
ಏನು ಮಾಡ್ತಿಲ್ಲ.
ಊಟ ಆತ?
ಹಾ, ಇಲ್ಲ, ಇನ್ನೂ ಆಗಿಲ್ಲ. ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು.
ಹಾ. ಯಾಕಲ್ಲ? ವಿಡಿಯೋ ವಿಡಿಯೋ ಕಾಲ್ ಮಾಡಿ.
ಮಾಡೈತ್ ನೋಡಮ್ಮ, ಮಾತಾಡಮ್ಮ.
ಹಲೋ,
ವಾವ್.
ಒತ್ತುತ್ತಾ ಇರ್ತಾರೋ?
ಅಷ್ಟು ಇಲ್ಲ, ಓಡಾಡ್ಕೊಂಡು ಮೊಬೈಲ್ ಬಳಿಕೆ.
ನಾ ಏನ್ ಮಾಡ್ತಾ ಇದೆ ಅತ್ತು? ಲಾಲಿಪಾಪ್ ಬೇಕಾ? ಎಲ್ಲೈತೆ? ಬೇಕಾ? ಹ್ಮ್, ಕೊಡಲ್ಲ.
ಬಂದೆ ಬಂದೆ.
ಎಲ್ಲೈತೆ ಹೊರಟು?
ಫೋನ್.
ಆ ಹೊರಟು ಎಲ್ಲೈತೆ? ಫೋನ್ ಹಾಕ್ತೀನಿ. ಏನ? ಲಾಲಿಪಾಪ್ ತಿನ್ನಿಸ್ತೀನಿ.
ಅಮ್ಮ ಫೋನ್ ಮಾಡಿದ್ರು, ಧೃತು ಅವ್ರ ಜೊತೆ ಮಾತಾಡ್ತಾ ಇದ್ದ. ಮಧ್ಯಾಹ್ನ ಟೂ ಓ ಕ್ಲಾಕು, ಮೋಡ ಆಗಿದೆ, ಫೈವ್ ಓ ಕ್ಲಾಕ್ ಥರ ಕಾಣಿಸ್ತಿದೆ. ಸಖತ್ ಮಳೆ ಬಂತು. ನನ್ನ ಗಿಡಗಳಂತೂ ತುಂಬ ಚೆನ್ನಾಗಾಗಿದ್ದಾವೆ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಅಂತಂದರೆ. ಇನ್ನೊಂದು ಮನಿ ಪ್ಲಾಂಟ್ ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ಮನೆ ಮುಂದೆನೇ ಇಟ್ಟಿದ್ದೀನಿ. ನೋಡೋಣ ಚೆನ್ನಾಗಿ ಬಂದರೆ ಮನೆ ಮುಂದಕ್ಕೆ ಬಳ್ಳಿನೆಲ್ಲ ಹಬ್ಸೋಣ ಅಂತ ಹೇಳ್ಬಿಟ್ಟು. ಹಳೇದಿತ್ತಲ್ವ, ಅದಂತೂ ತುಂಬ ಚೆನ್ನಾಗಾಗಿದೆ, ಡಾರ್ಕ್ ಗ್ರೀನ್ ಕಾಣಿಸ್ತಿರುತ್ತೆ, ಅಷ್ಟು ಚೆನ್ನಾಗಾಗಿದೆ. ಇವತ್ತು ಏನಾಯಿತು ಅಂತಂದರೆ ನಾವು ಚಿಕನ್ ತೊಗೊಂಡು ಮನೆಗೆ ಬಂದ್ವು. ಓನರ್ ಕೂಡ ಬಂದರು. ಹಳೆ ಓನರ್ ಅಲ್ಲ, ಹೊಸ ಓನರು. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ಬಿಲ್ಡಿಂಗ್ ಸೇಲ್ಗಿದೆ ಅಂತ, ಸೇಲ್ ಕೂಡ ಆಯಿತು. ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೇನ ಸೇಲ್ ಆಯ್ತಂತೆ. ಸೊ ಆ ಓನರ್ ಬಂದಿದ್ದರು. ಫೈವ್ ಮಂತ್ಸ್ ಅಷ್ಟೇ ಆಗಿತ್ತು ನಮಗೆ ರೆಂಟ್ ಜಾಸ್ತಿ ಮಾಡಿ. ನಾವು ಈ ಮನೆಗೆ ಪೇ ಮಾಡ್ತಿದ್ದಿದ್ದು ಲೆವೆನ್ ಪಾಯಿಂಟ್ ಫೈವ್. ಇವತ್ತು ಹೊಸ ಓನರ್ ಬಂದುಬಿಟ್ಟು ಮತ್ತೆ ರೆಂಟ್ ಜಾಸ್ತಿ ಮಾಡ್ತಾಯಿದ್ದೀನಿ, ಈ ಮಂತಿಂದ ತರ್ಟೀನ್ ಪಾಯಿಂಟ್ ಫೈವ್ ಕೊಡಬೇಕಂತ ಹೇಳಿದ್ರು. ಮನೆ ಕೂಡ ತುಂಬ ದೊಡ್ಡದೇನಲ್ಲ, ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಇದೆ. ಅದರಲ್ಲೇ ಡಬಲ್ ಬೆಡ್ರೂಮ್ ಮಾಡಿದ್ದಾರೆ. ನಾವಿರೋದು ಕೂಡ ಥರ್ಡ್ ಫ್ಲೋರಲ್ಲಿ. ಹಂಗೂ ನನ್ನ ಹಸ್ಬೆಂಡು ಮಾತಾಡಿದ್ರು ಕೂಡ ಇತ್ತೀಚೆಗೆ ಅಷ್ಟೇ ರೆಂಟ್ ಜಾಸ್ತಿ ಮಾಡಿದ್ದೀರಾ ಮಾಡಿದ್ದಾರೆ, ಮತ್ತೆ ಜಾಸ್ತಿ ಮಾಡಿದ್ರೆ ಕೊಡೋಕ್ಕಾಗಲ್ಲ ಅಂತ. ಸೊ ಅವರು ಇದ್ದವರು ಅವರು ಹಳೆ ಓನರ್ ಮಾಡಿರೋದು, ಇದು ನಾವು ಮಾಡ್ತಾ ಇರೋದು, ಸೊ ಹಂಗಾಗಿ ನೀವು ತರ್ಟೀನ್ ಪಾಯಿಂಟ್ ಫೈವ್ ಕೊಡಬೇಕು ಅಂದರು. ಅದಕ್ಕೆ ಹಸ್ಬೆಂಡ್ ಇದ್ದವರು, ಇಲ್ಲ ನೀವು ಒಂದೇ ಸಲ ಟೂ ತೌಸಂಡ್ ಜಾಸ್ತಿ ಮಾಡ್ತಾ ಇದ್ದೀರಾ, ತರ್ಟೀನ್ ಪಾಯಿಂಟ್ ಫೈವ್ ಕೊಡೋಕ್ಕಾಗಲ್ಲ, ಟೂ ಮಂತ್ಸ್ ಟೈಮ್ ಕೊಡಿ, ನಾವು ಮನೆ ಚೇಂಜ್ ಮಾಡ್ತೀವಿ, ಮನೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅವರು ಲಾಸ್ಟಲ್ಲಿ ಸರಿ ಆಯಿತು ಟ್ವೆಲ್ ಪಾಯಿಂಟ್ ಫೈವ್ ಕೊಡೋದಾದರೆ ಇರಿ, ಯಾವುದಕ್ಕೂ ಹೇಳಿ ಅಂತ ಹೇಳಿದ್ರು. ಸೊ ನಾವು ಕೂಡ ಯೋಚನೆ ಮಾಡಿದ್ವು, ಇನ್ನೇನು ಮಾನ್ವಿತಂಗೆ ಕೂಡ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಈ ಟೈಮಲ್ಲಿ ನಾವು ಮನೆ ಹುಡಿಕೊಂಡು ಶಿಫ್ಟ್ ಮಾಡೋಕ್ಕೆಲ್ಲ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂತ ಅನ್ನಿಸ್ತು. ಹೆಂಗೂ ಒಂದು ತೌಸಂಡ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸರಿ ಆಯಿತು ಓಕೆ ಇರ್ತೀವಿ ಅಂತ ಹೇಳಿದ್ವು. ನಾವು ಹೊಸ್ದಾಗಿ ಮನೆ ನೋಡ್ತೀವಿ ಅಂದರೆ ಅದಕ್ಕೆ ಅಡ್ವಾನ್ಸ್ ಕೂಡ ಒಂದು ಲ್ಯಾಕ್ ಪೇ ಮಾಡಬೇಕಾಗುತ್ತೆ. ಯಾಕೆಂದರೆ ಒಂದು ಎರಡು ಕಡೆ ವಿಚಾರಿಸಿದ್ರು, ಅಡ್ವಾನ್ಸ್ ಒಂದು ಲ್ಯಾಕ್ ಕೇಳಿದ್ರು. ಹಾಗೆ ಇವಾಗ ಮಾನ್ವಿತಂಗೆ ಕೂಡ ನಾವು ಫೀಸ್ ಪೇ ಮಾಡಬೇಕು, ಅದು ಕೂಡ ಒಂದು ಲಕ್ಷ. ಸೊ ಹಂಗಾಗಿ ಬೇಡ ಅಂತೇಳಿ ಇದು ಬಿಡೋಣ ಇನ್ನೊಂದು ಸ್ವಲ್ಪ ದಿವಸ ಅಂತೇಳಿ ಡಿಸೈಡ್ ಮಾಡಿದ್ವು.
ಅತ್ತೆ ಇರೋದು. ಅಪ್ಪ, ಅತ್ತೆ ಇರೋದು. ನಾನ್ ತಲೆ.
ಇವತ್ತು ಹಸ್ಬೆಂಡ್ ಮಾಡಿರೋದು ಮೊಟ್ಟೆ ಕೋಳಿ ಬಸ್ಸಾರು, ಕಡಲೆಕಾಳು ಹಾಕಿ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಿರೋದು. ಇದು ಸಪ್ರೇಟ್ ರೆಸಿಪಿನ ಶೇರ್ ಮಾಡಿದ್ದೀನಿ, ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ಈ ಥರ ಮಾಡೋದು ಸಖತ್ ಇಷ್ಟ ಆಗುತ್ತೆ, ಸೊ ಹಂಗಾಗಿ ನನಗೋಸ್ಕರ ಅಂತೇಳಿ ಮಾಡಿಕೊಟ್ಟಿದ್ರು, ತುಂಬಾ ಚೆನ್ನಾಗಿ ಬಂದಿತ್ತು. ಅದೇನೋ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಯಾವುದೇ ರೆಸಿಪಿ ಮಾಡಿದ್ರು ತುಂಬಾ ಚೆನ್ನಾಗಿ ಆಗುತ್ತೆ. ಅದೇ ಇಂಗ್ರೀಡಿಯೆಂಟ್ಸ್ ನಾನು ಹಾಕಿ ಮಾಡಿದ್ರೆ ನನ್ನ ಹಸ್ಬೆಂಡ್ ಮಾಡಿರೋಷ್ಟು ಟೇಸ್ಟ್ ಕೂಡ ಬರಲ್ಲ. ಮೇ ಬಿ ಒಬ್ಬೊಬ್ಬರು ಕೈಗುಣ ಅಡುಗೆ ಚೆನ್ನಾಗಾಗುತ್ತೆ ಅಂತಾರಲ್ಲ, ಆ ರೀತಿ ಇರ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಸಾಂಬಾರು ಅಷ್ಟೇ ಮಾಡಿಕೊಡ್ತಾರೆ, ನನ್ನ ಮುದ್ದೆ ಎಲ್ಲ ನಾನೇ ಮಾಡೋದು. ನಾನು ಬೇಗ ಕ್ವಿಕ್ಕಾಗಿ ಆಗಲಿ ಈಸಿಯಾಗಲಿ, ನಾನು ತಪ್ಪಲೆನಲ್ಲಿ ಮಾಡಿದ್ರೆ ಕೆಳಗಡೆ ಕುತ್ಕೊಂಡು ಮಾಡಬೇಕು. ಸೊ ಈ ಥರ ಟೀ ಪಾತ್ರೆಯಲ್ಲಿ ಮಾಡಿಬಿಟ್ರೆ ಆರಾಮಾಗಿ ಹ್ಯಾಂಡಲ್ ಕೂಡ ಇರುತ್ತೆ ಇಟ್ಕೊಳ್ಳೋಕ್ಕೆ, ಈಸಿಯಾಗಿ ಮುದ್ದೆನ ಮಾಡ್ಕೊಬೋದು. ಊಟ ಎಲ್ಲ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಸೊ ಇದು ನಮ್ಮ ಸಂಡೇ. ಸೊ ಚಿಕನ್ ಸಾಂಬಾರು, ರಾಗಿ ಮುದ್ದೆ. ಸೊ ಈ ಒಂದು ಪುಟ್ಟ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಮರಿದೇನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.